ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಊರಲ್ಲಿದ್ದೀವಿ. ಊರಲ್ಲಿ ನಮ್ಮ ಅಮ್ಮ ಮನೆ ಎದುರುಗಡೆ ಒಂದು ಗಿಡ ಇತ್ತು ಹೂವಿಂದು. ಆ ಗಿಡದಲ್ಲಿರೋ ಹೂವು ನೋಡಿ ಇವರು ನನಗೆ ಬೇಕು ಬೇಕು ಅಂತಿದ್ರು. ಅದಕ್ಕೆ ಇಬ್ಬರಿಗೂ ಹೂವು ಕಿತ್ಕೊಟ್ಟೆ. ಇದು ನಮ್ಮ ಅಮ್ಮ ಅವ್ರು ಹೊಸದಾಗಿ ಕಟ್ತಿರೋ ಮನೆ. ಇವಾಗ ಅವರು ಹಿಂದೆ ಒಂದು ಚಿಕ್ಕ ಮನೇಲಿದ್ದಾರೆ. ಈ ಮನೆ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ, ಇನ್ನೂ ಕಟ್ತಾ ಇದ್ದಾರೆ ಈ ಮನೇನ. ನಾವು ಇಲ್ಲಿ ಸ್ವಲ್ಪ ಹೊತ್ತವರೆಗೂ ಇದ್ವಿ. ಇದ್ಬಿಟ್ಟು ನಾವು ಹಿಂದೆನೇ ಇರೋದು ಯಾವಾಗ್ಲೂ. ಸೊ ಇಲ್ಲೊಂದು ಮರ ಇತ್ತು, ಇದು ಸೀತಾಫಲದ ಮರ. ಯೂಶ್ವಲಿ ನಾವು ಇದಕ್ಕೆ ಸೀತಾಫಲ ಅಂತೀವಿ, ಆದರೆ ಬಟ್ ಇದು ಸೀತಾಫಲ ಅಲ್ಲ, ರಾಮ್ ಸೀತಾಫಲ. ನಮ್ಮ ಸೈಡೆಲ್ಲ ಇದಕ್ಕೆ ಸೀತಾಫಲ ಅಂತಲೇ ಕರೆಯೋದು. ಕೆಳಗೆಲ್ಲ ಇಲ್ಲಿರೋದು ಚಿಕ್ಕ ಚಿಕ್ಕದು, ಅದು ಚಿಕ್ಕದು ಕೊಯ್ಕೊಂಡ್ರೆ ಅದು ಬೇಗ ಹಣ್ಣಾಗಲ್ಲ. ಅಲ್ಲಿ ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡದಿತ್ತು. ಅದರಲ್ಲೂ ನೋಡಿ ಚಗುಳಿ ಕೊಟ್ಟೆ. ಚಗುಳಿ ಕೊಟ್ಟೆ ಅಂದರೆ ಕೆಂಪು ಇರುವೆ ಬರುತ್ತಲ್ಲ, ಅದು ಫುಲ್ ಹಣ್ಣಿನ ಸುತ್ತ ಎಲ್ಲ ಇತ್ತು. ನಾನು ಕೊಯ್ಯೋಕೆ ಹೋದರೆ ಸಿಗ್ತಾನೇ ಇರಲಿಲ್ಲ, ಫುಲ್ ಕಸ್ತಾ ಇದ್ದು, ಕೈನೆಲ್ಲ ಕಸ್ತಾ ಇತ್ತು. ಹಣ್ಣು ಮುಟ್ಟಿದ್ರೆ ಸಾಕು, ಫುಲ್ ಕೈನ ಕಸ್ತಾ ಇದ್ವು. ಅದು ನೋಡಿ ಆ ಹಣ್ಣು ಕೆಳಗೆ ಇತ್ತು, ಕೊಯ್ಯೋಣ ಅಂತ ಹೋದರೆ ಅದ್ರ ಸುತ್ತನೂ ಚಗುಳಿನೇ ಇದ್ವು. ನಮಗೆ ಕೊಯ್ಯೋಕ್ಕಾಗಿಲ್ಲ. ಒಂದು ಹಣ್ಣೇನೋ ನಾನು ಕೊಯ್ದೆ ಅಷ್ಟೇ. ಅದನ್ನು ಕೈ ಕೆಳಗಿತ್ತಲ್ಲ ಆಗ ಕೊಯ್ದೆ, ಮೇಲ್ಗಡೆ ಇದ್ದಿದ್ದೆಲ್ಲ ನಮಗೆ ಕೈಗೆ ಸಿಗ್ತಾ ಇರಲಿಲ್ಲ. ಇದು ನಿಮಗೆ ಗೊತ್ತಲ್ಲ, ನಮ್ಮಮ್ಮ ಬಂದುಬಿಟ್ಟು ಅದು ಉದ್ದ ದೋಟಿ ತಗೊಬಂದು ಕೊಯ್ತಿದ್ದಾರೆ. ಆ ಉದ್ದ ದೋಟಿಲಿ ಅದು ಮೇಲೆ ಕೊಕ್ಕೆ ಥರ ಇರುತ್ತೆ, ಅದನ್ನು ಹೀಗೆ ತಿರುಗಿಸಿದ್ರೆ ಹಣ್ಣು ಕಿತ್ತು ಬರುತ್ತೆ. ಅದರಲ್ಲಿ ನಮ್ಮ ಅಮ್ಮ ಕೊಯ್ತಾ ಇದ್ದಾರೆ. ಈ ಹಣ್ಣು ತುಂಬ ಅಂದರೆ ತುಂಬ ಪ್ರೋಟೀನ್ ಇರುತ್ತೆ ಇದರಲ್ಲಿ. ನಾವು ಚಿಕ್ಕವರಿಂದನೂ ನಾನು ತಿನ್ಕೊಂಡು ಬಂದಿದ್ದೀನಿ. ಆದರೆ ಅದು ನಾವು ಇಲ್ಲಿ ಪೇಟೆಯಲ್ಲಿ ಎಂಥ ಹಣ್ಣು ಕೊಯ್ಕೊಂಡು ತಿಂದರೂ ಇದರಷ್ಟು ನಮಗೆ ಆರೋಗ್ಯವಾಗಿರೋದು ಯಾವುದೂ ಸಿಗಲ್ಲ. ಈ ಹಣ್ಣಿನ ಬೀಜ ಸಮೇತ ಉಪಯೋಗ ಆಗುತ್ತೆ. ನಾವು ಮಕ್ಕಳಿಗೆಲ್ಲ ಈ ಹಣ್ಣು ಈ ಚಿಕ್ಕ ಮಕ್ಳಿಗೂ ಕೊಡ್ತೀವಿ. ನನ್ನ ಮಗಳು ದೊಡ್ಡೋಳು ಇಷ್ಟಪಟ್ಲು, ಚೆನ್ನಾಗಿದೆ ಅಮ್ಮ, ಐಸ್ ಕ್ರೀಮ್ ಥರ ಇದೆ ಅಂತ ಹೇಳಿದ್ಲು. ಇಲ್ಲಿ ಅಡಿಕೆ ಕೊಯ್ಲು, ಇವಾಗ ಊರಲ್ಲಿ ಅಡಿಕೆ ಕೊಯ್ತಿದ್ರು. ನಮ್ಮಮ್ಮ ಅಡಿಕೆ ಕುಸ್ತಾ ಇದ್ದಾರೆ. ನಮ್ಮಮ್ಮ ಇವಾಗ ಫುಲ್ ಡಲ್ಲಾಗಿದ್ದಾರೆ. ಒಂದು ವರ್ಷದ ಹಿಂದೆ ಫುಲ್ ಅವರು ಹುಷಾರಿರಲಿಲ್ಲ. ಸೊ ಇವಾಗ ನೋಡಿ ಖುಷಿ ಆಗತ್ತೆ, ಒಂದು ಲೆವೆಲಿಗೆ ಪರವಾಗಿಲ್ಲ, ಇಷ್ಟು ಕೆಲಸ ಮಾಡೋ ಹಾಗೆ ಆಗಿದ್ದಾರೆ. ಮೊದಲೆಲ್ಲ ರಾತ್ರಿ ಎಲ್ಲ ಕುಸ್ತಾ ಇದ್ದರು, ಇವಾಗ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ, ಸ್ವಲ್ಪ ಕುಸ್ತಾರಷ್ಟೆ. ಇಲ್ಲಿ ನೋಡಿ ಕುಸ್ತಾ ಇದ್ದಾರೆ ಅಡಿಕೆನೆಲ್ಲ. ಅಂದರೆ ಇದು ಹೇಗೆ ಅಂದರೆ, ಅಡಿಕೆ ಕೊಯ್ದಾದ್ಮೇಲೆ ಸುಲ್ಸ್ಕೊಬರ್ತಾರೆ. ಸುಲ್ಸಿದ ಮೇಲೆ ಇಲ್ಲಿ ತಗೊಬಂದ್ಬಿಟ್ಟು ಎಲ್ಲದಕ್ಕೂ ಚೊಗುರು, ಅಡಿಕೆ ಚೊಗುರು ಇರುತ್ತಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾರೆ. ಕಲರ್ ಬರುತ್ತೆ. ಆ ಕಲರ್ ಅಂದರೆ ಅದಕ್ಕೆ ಸ್ವಲ್ಪ ಸುಣ್ಣ, ಆಮೇಲೆ ಎಲೆ ಎಲ್ಲ ಹಾಕಿ ಚೆನ್ನಾಗಿ ಕಲರ್ ಬರೋ ಹಾಗೆ ಮಾಡಿಬಿಟ್ಟು ಕುಚ್ಚಿ ನಿಧಾನಕ್ಕೆ ತೆಗಿತಾರೆ.
ಅದು ಸ್ವಲ್ಪ ಗೊತ್ತಿದ್ದವ್ರಿಗೆ ಆದ್ರೇ ಅದು ಚೆನ್ನಾಗಿ ಗೊತ್ತಾಗುತ್ತೆ ಬೆಂದಿರೋದು ಏನು ಅಂತ ಹೇಳಿಬಿಟ್ಟು. ನಮ್ಮ ಅಮ್ಮವರೆಲ್ಲ ಮೊದಲಿಂದ ಮಾಡಿ ಮಾಡಿ ಅಭ್ಯಾಸ ಆಗಿದೆ, ಅದಕ್ಕೆ ಅವರಿಗೆ ನೀಟಾಗಿ ಗೊತ್ತಾಗತ್ತೆ ಏನು ಎಷ್ಟಕ್ಕೆ ಬೆಂದ್ಬಿಡತ್ತೆ ಅಂತ ಹೇಳಿಬಿಟ್ಟು. ಅವರು ಬೆಂದ ತಕ್ಷಣ ಫುಲ್ ನಿಧಾನಕ್ಕೆ ಚೊಗುರೆಲ್ಲ ಆರಿಸಿ ಒಂದು ತಟ್ಟೆಗೆ ಹಾಕ್ಕೊತಾರೆ. ಇದು ಇಲ್ಲಿ ತಟ್ಟೆಯಿಂದ ಚೊಗುರೆಲ್ಲ ಆರಿದ ಮೇಲೆ ಅಲ್ಲಿ ಅಡಿಕೆ ಕಣ ಇದೆ, ಅಲ್ಲೋಗಿ ಒಣಗಿಸ್ತಾರೆ. ಇಲ್ಲಿ ನೋಡಿ ಎಲ್ಲ ತೆಗಿತಾ ಇದ್ದಾರೆ. ಅಂದರೆ ಇದು ಸ್ವಲ್ಪ ಲಾಂಗ್ ಪ್ರೋಸೆಸ್ಸು, ನಿಧಾನ ಆಗತ್ತೆ. ಫುಲ್ಲು ಚೊಗುರೆಲ್ಲ ಆರಿಸಿ ಆರಿಸಿ ತೆಗಿಬೇಕು. ತುಂಬ ಪೇಷನ್ಸ್ ಬೇಕು, ನಿಧಾನ ಕೆಲಸ ಇದು. ಮತ್ತು ತುಂಬ ಎನರ್ಜಿನೂ ಬೇಕು. ಪೇಷನ್ಸ್ ಒಂದೇ ಸಾಲಲ್ಲ. ನೋಡಿ ಎಲ್ಲ ತೆಗಿತಾ ಇದ್ದಾರೆ. ಇದು ನಮ್ಮ ಚೋಟು, ಚೋಟು ಎಲ್ಲ ಕಡೆ ಓಡಾಡ್ತಿದೆ ನೋಡಿ, ಹೋಗ್ತಾ ಇದೆ, ನಮ್ಮಮ್ಮ ಹತ್ರ ಹೋಗ್ತಾ ಇದೆ. ಇದು ಒಕ್ಕಲು, ನಮ್ಮ ಪಕ್ಕದ ಮನೆಯವ್ರ ಮನೇಲಿ ಒಕ್ಕಲು ನಡೀತಾ ಇತ್ತು. ಅಲ್ಲಿ ಹುಲ್ಲು ಮತ್ತು ಭತ್ತ ಚೀಲ ಎಲ್ಲ ತುಂಬಿಕೊಂಡಿದ್ದಾರೆ, ಮಳೆ ಬರುತ್ತೆ ಅಂತ ಎಲ್ಲ ಒಳಗೆ ಹಾಕೋಕಿದ್ದಾರೆ. ಇದು ನೋಡಿ ಅಡಿಕೆ ಅಲ್ಲಿ ಕುಚ್ಚಿದ್ನೆಲ್ಲ ತಂದು ಇಲ್ಲಿ ಒಣಗಿಸ್ತಾರೆ, ಇಲ್ಲೆಲ್ಲ ಒಣಸಿದ್ದಾರೆ. ಇದಕ್ಕೆ ನಾವು ಅಡಿಕೆ ಕಣ ಅಂತ ಹೇಳ್ತೀವಿ. ಇಲ್ಲಿ ಒಣಸೋದಕ್ಕೆ ಕಣ ಅಂತ ಹೇಳ್ತೀವಿ. ಅಂದರೆ ಅದನ್ನೆಲ್ಲ ಇದು ಗೋಟು ಅಡಿಕೆ, ಕೆಂಪು ಅಡಿಕೆ ಇರುತ್ತಲ್ಲ, ಅದನ್ನು ಒಣಗಿಸಿರೋದು. ಇವ್ರು ನಮ್ಮ ಅಪ್ಪ. ಅವರು ಸುಲಿದಿರೋ ಅಡಿಕೆ ಇರುತ್ತಲ್ಲ, ಅದರಲ್ಲಿ ಗೋಟ್ ಬರುತ್ತೆ. ಗೋಟ್ ಅಂದರೆ ಅದು ಒಂಥರ ಸಿಪ್ಪೆ ಇರುತ್ತೆ. ಆ ಸಿಪ್ಪೆ ಹಾಕಿದರೆ ಅಡಿಕೆಗೆ ರೇಟ್ ಕೊಡಲ್ಲ, ರೇಟ್ ಕಡಿಮೆ ಮಾಡ್ತಾರೆ. ಅದಕ್ಕೆ ಅದನ್ನು ಆಯ್ತಾರೆ. ಆದ್ಬಿಟ್ಟು ಅದ್ರ ಮೇಲಿರೋ ಸಿಪ್ಪೆ ಬರೋದು ಈಸಿ ಬರೋದನ್ನೆಲ್ಲ ಕೆತ್ತುತ್ತಾರೆ. ನೋಡಿ ಅವ್ರು ಚಾಕುದಲ್ಲಿ ಕೆತ್ತಾ ಇದ್ದಾರೆ. ಇಲ್ಲ ಅಂದರೆ ಅದನ್ನು ಬೇರೆ ಸಪ್ರೇಟಾಗಿ ಮಾರ್ಬೋದು. ಬಂದಿಲ್ಲ ಅಂದರೆ ಕೆತ್ತೋಕೆ ಬರದೇ ಇರೋದನ್ನೆಲ್ಲ ಅದನ್ನು ಸಪ್ರೇಟಾಗಿ ಮಾರ್ಬೋದು. ಇವರು ನಮ್ಮ ಅಣ್ಣನ ಮಗಳು ಮತ್ತು ನನ್ನ ಮಗಳೂ ಇಲ್ಲಿ ನಮ್ಮ ತಮ್ಮ ಕ್ರಿಕೆಟ್ ಆಡ್ತಾ ಇದ್ದಾರೆ. ಅವ್ರ ಹತ್ರ ಕ್ರಿಕೆಟ್ ಆಡೋದನ್ನ ನೋಡ್ತಾ ಇದ್ದಾರೆ. ನಾವು ಓದಿದ್ದು ಇದೇ ಸ್ಕೂಲು, ಗೌರ್ಮೆಂಟ್ ಸ್ಕೂಲ್ ಅದು. ನಾವು ಒಂದು ಸಿಕ್ಸ್ತ್ವರೆಗೂ ಇಲ್ಲೇ ಓದಿದ್ದು, ನಾನು, ನನ್ನ ತಮ್ಮ, ನಮ್ಮ ಮನೇಲೆಲ್ಲರೂ ಇಲ್ಲೇ ಓದಿದ್ದು. ಇಲ್ಲಿ ಒಂದು ಪರ್ಗಿ ಗಿಡ ಇತ್ತು. ಪರ್ಗಿ, ನಾವು ಇದಕ್ಕೆ ಪರ್ಗಿ ಅಂತೀವಿ, ನೀವೆಲ್ಲ ಏನು ಕರಿತೀರೋ ಗೊತ್ತಿಲ್ಲ. ಮೊದಲಿಂದನೂ ನಾವು ಪರ್ಗಿ ಹಣ್ಣು ಪರ್ಗಿ ಹಣ್ಣು ಅಂತ ತಿಂತಾ ಇದ್ವಿ. ಅವ್ರ ಮಾವ ಬಂದುಬಿಟ್ಟು ಇಲ್ಲಿ ನೋಡಿ ಪರ್ಗಿ ಗಿಡ ಇದೆ ಅಂತ ಅವ್ರಿಗೆ ಹೇಳಿದ್ರು. ಅದಕ್ಕೆ ಅವರೂ ಬಂದು ಕೇಳ್ತಾ ಇದ್ದಾರೆ ಪರ್ಗಿ ಹಣ್ಣು. ಅದು ಸ್ವಲ್ಪ ಹಣ್ಣಾದರೆ ಬ್ಲ್ಯಾಕ್ ಕಲರ್ ಇರುತ್ತೆ, ಸ್ವಲ್ಪ ಸ್ವೀಟ್ ಇರುತ್ತೆ, ಕಾಯಿ ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಚಿಕ್ಕ ಚಿಕ್ಕದು, ತುಂಬ ಚಿಕ್ಕ ಚಿಕ್ಕದು ಹಣ್ಣದು. ಇದು ಕಾಳು ಮೆಣಸು ಬರುತ್ತಲ್ಲ, ಅಷ್ಟು ದೊಡ್ಡ ಇರುತ್ತಷ್ಟೇ ಅವು. ಫುಲ್ಲು ಇದು ಎಲೆ ತುಂಬ ಇರುತ್ತೆ, ಫುಲ್ಲು ಬಿಟ್ಟು ಬಿಟ್ಟಿರುತ್ತೆ. ನಾವೆಲ್ಲ ಕಾಯಿ ಕಾಯಿನೇ ಕೊಯ್ಕೊಂಡು ತಿಂತಾಯಿದ್ವಿ, ನಮಗೆ ತುಂಬ ಇಷ್ಟ. ನಾನು ಚಿಕ್ಕವಳು ತುಂಬ ತಿಂತಾಯಿದ್ದೆ. ಇವಾಗೆಲ್ಲ ಕಡಿಮೆ, ಇವಾಗೆಲ್ಲ ಗಿಡ ಸಿಗೋದೇ ಕಡಿಮೆ. ಇಲ್ಲಿ ಇವ್ರು ನೋಡಿ ಅಲ್ಲಿ ಗಿಡದ್ದೆಲ್ಲ ಎಲೆ ಕೊಯ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲೇ ಏನೇನೋ ಡ್ಯಾನ್ಸ್ ಅವ್ರದ್ದು, ಕಾಡು ಮನುಷ್ಯರ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ.
ಅವರಿಗೆ, ನನ್ನ ಮಗಳಿಗೆ ತುಂಬ ಎಂಜಾಯ್ ಆಯ್ತು. ಇಲ್ಲಿ ಊರಿಗೆ ಬಂದಿದ್ದು ಎಲ್ಲ ಕಡೆನೂ ತಿರುಗಾಡ್ಕೊಂಡು ಖುಷಿ ಆಯಿತು ಅವಳಿಗೆ. ಇವಳು ದಾಶುನು ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಅಲ್ಲೇ ಕಾಯ್ತಾ ಇದ್ದಾಳೆ. ಇಲ್ಲಿ ಇವನು ಮಾತಾಡಿಸ್ತಿದ್ದಾನೆ, ಇವನು ನಮ್ಮ ದಾಯಿದ್ದಿ ಮಗ. ಅವನೇ ಹುಡುಗರನ್ನ ಕ್ರಿಕೆಟ್ ಆಡ್ತಾ ಆಡ್ತಾ ಮಾತಾಡಿಸ್ತಾ ಇದ್ದ. ಇವರು ಫುಲ್ ಎಂಜಾಯ್ ಮಾಡಿದ್ರು ಅಲ್ಲಿ. ನಮ್ಮಪ್ಪ ಮತ್ತು ನಮ್ಮ ಮಾವ ಇದ್ದಾರೆ ಅಂತ ಹೇಳಿಬಿಟ್ಟು ಇವ್ರಿಗೇನೋ ಖುಷಿ ಅಲ್ಲಿ. ಕೊನೆಗೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. Thank you. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.